ಹಲೋ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿರಬೇಕು ಅಂತ ಆಶಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಬಂದು ನಾನು ಶ್ರೀರಾಮನವಮಿ ಹಬ್ಬದ ದಿನದ ಫುಲ್ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಶ್ರೀರಾಮನವಮಿ ಹಬ್ಬದ ದಿನ ಯಾವ ರೀತಿ ಸೆಲೆಬ್ರೇಟ್ ಮಾಡಿಕೊಂಡೆ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ನಾನು ಮೊದಲಿಗೆ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮುಗಿಸಿ ಮನೆಯೆಲ್ಲ ಕ್ಲೀನ್ ಮಾಡಿ ಬಾಗಿಲ ಮುಂದೆ ನೀರು ಹಾಕಿ ಅರಿಶಿನ ಕುಂಕುಮ ಹಚ್ತಾ ಇದ್ದೀನಿ. ಸಿಂಪಲಾಗಿ ಒಂದು ರಂಗೋಲಿ ಹಾಕಿದ್ದೀನಿ. ನಮ್ಮ ಕಡೆ ಎಲ್ಲ ಯುಗಾದಿ ಹಬ್ಬಕ್ಕೆ ಮಾತ್ರನೇ ತೋರಣ ಕಟ್ತೀವಿ, ಶ್ರೀರಾಮನವಮಿಗೆ ತೋರಣ ಕಟ್ಟೋದಿಲ್ಲ. ತಿಂಗಳಲ್ಲಿ ಎರಡು ಸರಿ ಕಟ್ಟಬಾರ್ದು ಅಂತ ಹೇಳ್ತಾರೆ. ನಿಮ್ಮ ಕಡೆನೂ ಹೀಗೆ ಶಾಸ್ತ್ರ ಇದೆಯಾ? ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈ ರೀತಿ ಸಿಂಪಲ್ಲಾಗಿ ಬಾಗಿಲ ಮುಂದೆ ರಂಗೋಲಿ ಹಾಕಿದ್ದೀನಿ. ಇನ್ನು ಶ್ರೀರಾಮನವಮಿಗೆ ನಾವು ಪ್ರತಿ ವರ್ಷವೂ ಒಂದಷ್ಟು ಜನಕ್ಕೆ ಪಾನಕ ಹೆಸರುಬೇಳೆನ ಹಂಚ್ತೀವಿ. ಆದ್ದರಿಂದ ನಾನು ಬೆಲ್ಲನ ನೆನೆ ಹಾಕ್ತಾ ಇದ್ದೀನಿ. ಬೆಲ್ಲ ನೆನೆದಿದ್ದಾದ ನಂತರ ಇದನ್ನು ಶೋಧಿಸ್ಕೋಬೇಕಾಗುತ್ತೆ. ಯಾಕಂದರೆ ಬೆಲ್ಲದಲ್ಲಿ ಸಣ್ಣದಾಗಿ ಧೂಳು ಮಣ್ಣು ಇರುತ್ತೆ. ಆದ್ದರಿಂದ ನಾನು ಮೊದಲೇ ಬೆಲ್ಲನ ನೆನೆಯೋಕ್ಕೆ ಇಡ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಹೆಸರುಬೇಳೆನ ನೀಟಾಗಿ ಕ್ಲೀನ್ ಮಾಡಿಕೊಂಡು ಹೆಸ್ ಒಂದು ಎರಡು ಮೂರು ಸಲ ನೀರು ಹಾಕಿ ಚೆನ್ನಾಗಿ ತೊಳೆದು ನೆನೆಯೋದಕ್ಕೆ ಇಡ್ತಾ ಇದ್ದೀನಿ. ಹೆಸರುಬೇಳೆ ನೆನೆಯೋಷ್ಟರಲ್ಲಿ ನಾವು ಇನ್ನು ಉಳಿದಿರೋ ಅಂಥದನ್ನೆಲ್ಲ ರೆಡಿ ಮಾಡ್ಕೋಬೋದು ಅಂತ. ಹಬ್ಬ ಅಂದರೆ ನಿಮಗೆಲ್ಲ ಗೊತ್ತಿರೋದೇ ಅಲ್ವಾ, ಹರಿಬರಿಯಾಗಿ ಎಲ್ಲ ಕೆಲಸಗಳು ಟೈಮ್ ಟು ಟೈಮ್ ನಡಿಬೇಕು. ಆದ್ದರಿಂದಲೇ ಸ್ವಲ್ಪ ಬೇಗ ಬೇಗನೆ ಕೆಲಸಗಳನ್ನು ಮಾಡ್ಕೋತಾ ಇದ್ದೀನಿ. ಪೂಜೆ ಸ್ಟಾರ್ಟ್ ಮಾಡೋಷ್ಟೊತ್ತಿಗೆ ಪಾನಕ ಮತ್ತು ಹೆಸರುಬೇಳೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಹೆಸರುಬೇಳೆನ ನೆನೆ ಹಾಕಿ ಇಡ್ತಾ ಇದ್ದೀನಿ. ಇದ್ರ ಜೊತೆಗೆ ಈಗ ಕರ್ಬೂಜ ಹಣ್ಣನ್ನು ಕಟ್ ಮಾಡ್ಕೋತಾ ಇದ್ದೀನಿ. ನಮ್ಮ ಕಡೆ ಇದನ್ನು ಕರ್ಬೂಜ ಹಣ್ಣು ಅಂತ ಕರಿತೀವಿ, ನಿಮ್ಮ ಕಡೆ ಏನಂತ ಕರಿತೀರೋ ಕಮೆಂಟ್ ಮಾಡಿ ನನಗೆ. ನಾನು ಪಾನಕಕ್ಕೆ ಈ ಕರ್ಬೂಜ ಹಣ್ಣನ್ನು ನೀಟಾಗಿ ಮಿಕ್ಸಿ ಮಾಡಿಕೊಂಡು ಇದ್ರ ಜೊತೆಗೆ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಮತ್ತು ಬೆಲ್ಲನ ಸೇರಿಸಿ ಪಾನಕ ಮಾಡಿದ್ದೆ. ಹೆಸರುಬೇಳೆಗೆ ಸೌತೆಕಾಯಿನ ಹಚ್ಕೊಂಡು ಹೆಸರುಬೇಳೆ ಮತ್ತು ಸೌತೆಕಾಯಿ ಜೊತೆಗೆ ಒಂದು ಸ್ವಲ್ಪ ಪೆಪ್ಪರ್ ಪೌಡರು, ಉಪ್ಪು ಹಾಕಿ ಒಗ್ಗರಣೆ ಮಾಡಿದ್ದೆ. ಸಿಂಪಲ್ಲಾಗಿಯೇ ಹೆಸರುಬೇಳೆ ಪಾನಕನ ಮಾಡಿಕೊಂಡು ಇದಾದ ನಂತರ ನಾನು ನೆಕ್ಸ್ಟು ಹೋಳಿಗೆ ಮಾಡೋಣ ಅಂತ ಹೋಳಿಗೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಹೋಳಿಗೆ ಮಾಡೋದಕ್ಕೆ ನಮ್ಮನೇಲೇ ಬೆಳೆದಿರುವಂಥ ತೊಗರಿನ ಬೇಳೆ ಮಾಡಿಸಿ ಇಟ್ಕೊಂಡಿದ್ದೆ. ಅದೇ ಬೇಳೆಯಿಂದನೇ ಇವತ್ತು ಹೋಳಿಗೆ ಮಾಡ್ತಾಯಿದ್ದೀನಿ. ಈ ರೀತಿ ತೊ ನಾಟಿ ತೊಗರಿ ಬೇಳೆಯಿಂದ ಹೋಳಿಗೆ ಮಾಡೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ನಾನಿಲ್ಲಿ ಬೇಳೆನ ನೀಟಾಗಿ ಕ್ಲೀನ್ ಮಾಡಿಕೊಂಡು ಒಂದು ಎರಡು ಮೂರು ಸಲ ಚೆನ್ನಾಗಿ ವಾಶ್ ಮಾಡಿ ಈಗ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಇನ್ನು ಈಗ ಬೇಳೆ ಬೇಯೋಷ್ಟರಲ್ಲಿ ಈಗ ಮೈದಾನ ಬೆರೆಸಿಟ್ಕೊಳ್ಳೋಣ. ನಾನಿಲ್ಲಿ ಮೈದಾಗೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಅರಿಶಿಣನ ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಅಳತೆ ನೋಡಿಕೊಂಡು ನೀರನ್ನ ಸೇರಿಸ್ಕೋಬೇಕಾಗುತ್ತೆ. ಮೈದಾನ ಆದಷ್ಟು ಸಾಫ್ಟಾಗೇ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡು ಈ ರೀತಿ ಕಣಕಕ್ಕೆ ಚೆನ್ನಾಗಿ ಸ್ಮೂತಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಆಯಿಲ್ನ ಸೇರಿಸ್ಕೊಂಡು ನೆನೆಸಿಟ್ಕೊಂಡ್ರೆ ಕಣಕ ಅನ್ನೋದು ರೆಡಿಯಾಗುತ್ತೆ.
ಈಗ ಬೇಳೆ ಎಲ್ಲ ಬೇಯ್ತಾ ಬಂದಿದೆ. ಒಂದ್ಸರಿ ಬೇಳೆನ ಚೆಕ್ ಮಾಡಿಕೊಂಡು ನೀರನ್ನೆಲ್ಲ ನೀಟಾಗಿ ಶೋಧಿಸ್ಕೊಂಡು ಆ ನೀರಿಂದ ರಸಂ ಮಾಡ್ಕೊಳ್ಳೋಣ. ರಸಂಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ಬೇಳೆನ ನಾನು ಈ ರೀತಿ ಬೌಲಿಗೆ ಹಾಕಿ ಶೋಧಿಸ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ಈಗ ನಾನು ಬೆಲ್ಲನ ಕರಗೋದಕ್ಕೆ ಇಡ್ತಾ ಇದ್ದೀನಿ. ಯಾಕಂದರೆ ಬೆಲ್ಲದಲ್ಲಿ ಸಣ್ಣ ಸಣ್ಣದ ಮಣ್ಣು ಮತ್ತು ಧೂಳು ಇರುತ್ತೆ. ಜಸ್ಟ್ ಬೆಲ್ಲನ ಕರಗಿಸ್ಕೊಂಡ್ರೆ ಸಾಕು, ಪಾಕ ಬರೋವರೆಗೂ ಇಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಬೆಲ್ಲನ ಕರಗಿಸಿ ಬೇಳೆ ಜೊತೆ ಶೋಧಿಸ್ಕೊಂಡು ರುಬ್ಕೋಬೇಕಾಗುತ್ತೆ. ನೋಡಿ, ಈಗ ಬೆಲ್ಲ ಕರಗಿದೆ. ನಾನೀಗ ಬೇಳೆ ಜೊತೆ ಶೋಧಿಸ್ಕೋತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಬೆಲ್ಲದಲ್ಲಿರುವಂಥ ಮಣ್ಣಿನಂಶನೆಲ್ಲ ನೀಟಾಗಿ ತೆಗಿಬೋದು. ಬೆಲ್ಲ ಚೆನ್ನಾಗಿದ್ರೆ ಡೈರೆಕ್ಟಾಗಿ ಹಾಗೆ ಪುಡಿ ಮಾಡಿಕೊಂಡು ಹಾಕ್ಕೋಬೋದು. ನಾನೀಗ ಫೈನಲಾಗಿ ಎಲ್ಲ ಬೆಲ್ಲನೂ ಶೋಧಿಸಿದ್ದಾದಮೇಲೆ ತೋರಿಸ್ತಾ ಇದ್ದೀನಿ ನೋಡಿ, ಬೆಲ್ಲದಲ್ಲಿ ಎಷ್ಟೊಂದು ಮಣ್ಣಿರುತ್ತೆ ಅಂತ. ನೋಡಿ, ಈ ಬೆಲ್ಲದಲ್ಲಿ ಸಣ್ಣ ಸಣ್ಣ ಕಲ್ಲು ಮತ್ತು ಒಂದು ಸ್ವಲ್ಪ ಸಣ್ಣದಾಗಿರುವಂಥ ಮಣ್ಣಿನ ಅಂಶ ಸಹ ಇದೆ. ಈಗ ಬೇಳೆನ ಒಂದು ಟೂ ಮಿನಿಟ್ಸು ಮೀಡಿಯಮ್ ಫ್ಲೇಮಲ್ಲಿ ಬೇಯೋದಕ್ಕೆ ಬಿಟ್ಟಿದ್ದೀನಿ. ಜಸ್ಟ್ ಒಂದು ಟೂ ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕು. ಈಗ ರಸಂ ಮಾಡುವ ವಿಧಾನ ನೋಡ್ಕೊಳ್ಳೋಣ. ನಾನು ಬೇಳೆಯಿಂದ ಸಪ್ರೇಟ್ ಮಾಡಿರುವಂಥ ನೀರಿಗೇ ಒಗ್ಗರಣೆ ಮಾಡಿ ರಸಂನ ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಈಗ ಮಾಡೋ ವಿಧಾನ ನೋಡ್ಕೊಳ್ಳೋಣ. ಒಂದು ಬಾಣಲಿಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅದ್ರ ಜೊತೆಗೆ ಒಂದು ಎರಡು ಬೆಳ್ಳುಳ್ಳಿನ ಎಸಳು ಬಿಡಿಸಿ ಸೇರಿಸ್ಕೊಂಡಿದ್ದೀನಿ. ನಾನು ಇದ್ರ ಜೊತೆಗೆ ಹುಲ್ಲೀರುಳ್ಳಿನ ಸಣ್ಣ ಸಣ್ಣದಾಗಿರೋ ಈರುಳ್ಳಿನ ಬಿಡಿಸಿ ಸೇರಿಸ್ಕೊಂಡಿದ್ದೀನಿ. ನಿಮ್ಮ ಹತ್ರ ಆ ಈರುಳ್ಳಿ ಇಲ್ಲಾಂದರೆ ನಾರ್ಮಲ್ ಆಗಿರುವಂಥ ದಪ್ಪ ಈರುಳ್ಳಿನ ಒಂದು ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊಂಡ್ರೆ ಸಾಕು. ಇದ್ರ ಜೊತೆಗೆ ಒಂದು ಎರಡು ಬೇಡಿಗೆ ಮೆಣಸಿನ್ಕಾಯಿನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಮುಕ್ಕಾಲು ಟೇಬಲ್ ಟೇಬಲ್ ಸ್ಪೂನಷ್ಟು ಕಾಳು ಮೆಣಸನ್ನು ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಒಂದು ಟೊಮೊಟೊನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನ ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ಇದಿಷ್ಟನ್ನು ಫೈನಲಾಗಿ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡಿಕೊಂಡು ಇದಕ್ಕೀಗ ಒಂದು ಕಪ್ನಷ್ಟು ಕೊಬ್ಬರಿನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಬೇಕಂದರೆ ಹಸಿ ಕೊಬ್ಬರಿನಾದರೂ ಸೇರಿಸ್ಕೊಳ್ಳಿ, ಒಣ ಕೊಬ್ಬರಿನಾದರೂ ಸೇರಿಸ್ಕೊಳ್ಳಿ, ಯಾವ್ದು ಹಾಕಿದ್ರೂ ತುಂಬಾ ರುಚಿಯಾಗಿರುತ್ತೆ. ಇದ್ರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ನೀಟಾಗಿ ವಾಶ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಖಾರನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದೂವರೆ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ಕಾಳು ಮೆಣಸನ್ನು ಸೇರಿಸಿರೋದ್ರಿಂದ ನನಗಿಲ್ಲಿ ಒಂದೂವರೆ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರು ಸಾಕಾಗುತ್ತೆ ಅನ್ನಿಸ್ತು. ಇದ್ರ ಜೊತೆಗೆ ನಾನೀಗ ಒಂದು ಅರ್ಧ ಕಪ್ನಷ್ಟು ಬೇಳೆನ ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ. ಆ ಬೇಳೆನೂ ಸೇರಿಸ್ಕೊಂಡು ರಸಂಗೆ ರುಬ್ಕೋತಾ ಇದ್ದೀನಿ. ಕೆಲವರು ಬೇಳೆನ ಹಾಕ್ಕೊಳ್ಳಲ್ಲ, ಬರೀ ನೀರಿಗೇ ಒಗ್ಗರಣೆ ಮಾಡ್ಕೋತಾರೆ. ನಾನಿಲ್ಲಿ ಸ್ವಲ್ಪ ರಸಂ ಜಾಸ್ತಿ ಬೇಕಾಗಿರೋದ್ರಿಂದ ಒಂದು ಸ್ವಲ್ಪ ಬೇಳೆನೂ ಸೇರಿಸ್ಕೊಂಡು ರುಬ್ಕೋತಾ ಇದ್ದೀನಿ.
ನೋಡಿ, ಇದು ಬೇಳೆಯಿಂದ ಸಪ್ರೇಟ್ ಮಾಡಿರುವಂಥ ನೀರು. ಅದಕ್ಕೇ ನಾನಿರುವಾಗ ರುಬ್ಬಿರುವಂಥ ಮಸಾಲೆನೂ ಸೇರಿಸ್ಕೊಂಡಿದ್ದೀನಿ. ನಮಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ರಸಮ್ಮು ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ರಸಮ್ನ ಕುದಿಯೋದಕ್ಕೆ ಇಡ್ತಾಯಿದ್ದೀನಿ. ನೋಡಿ, ಇಲ್ಲಿ ನಾನು ಬೆಲ್ಲನ ಶೋಧಿಸಿ ಬೇಳೆ ಜೊತೆ ಒಂದು I two minutes ಬೇಯೋದಕ್ಕೆ ಬಿಟ್ಟಿದ್ದೆ. ಈಗ ಬೆಲ್ಲದ ಅಂಶ ಎಲ್ಲ ಬೇಳೆ ಜೊತೆ ಚೆನ್ನಾಗಿ ಹೀರ್ಕೊಂಡಿದೆ. ಇದ್ರ ಜೊತೆಗೆ ಈಗ ಒಂದು ಆರು ಏಲಕ್ಕಿನ ಸೇರಿಸ್ಕೊಂಡಿದ್ದೀನಿ. ರುಬ್ಬೋದಕ್ಕೆ ಒಂದು ಕಪ್ನಷ್ಟು ಒಣ ಕೊಬ್ಬರಿನ ಸೇರಿಸ್ಕೊಂಡಿದ್ದೀನಿ. ಹಸಿ ಕೊಬ್ಬರಿನೂ ಹಾಕ್ಕೋಬೋದು. ಈಗ ನಾನು ಹೋಳಿಗೆಗೆ ರುಬ್ಕೋತಾ ಇದ್ದೀನಿ. ನಾನು ಒರಳ್ಕಲ್ಲಲ್ಲೇ ರುಬ್ಕೋತಾ ಇದ್ದೀನಿ. ಮಿಕ್ಸಿಗೆ ಹಾಕೋದಕ್ಕಿಂತ ಈ ರೀತಿ ಒರಳ್ಕಲ್ಲು ರುಬ್ಬೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಇಲ್ಲಾಂದರೆ ಗ್ರೈಂಡರ್ ಇದ್ದರೆ ಗ್ರೈಂಡರಲ್ಲೂ ರುಬ್ಕೋಬೋದು. ಈಗ ಹೂರ್ಣಕ್ಕೆಲ್ಲ ರುಬ್ಕೊಂಡಿದ್ದಾಯಿತು. ನೋಡಿ, ಎಷ್ಟು ಸಾಫ್ಟಾಗಿ ಪರ್ಫೆಕ್ಟಾಗಿ ಹೂರ್ಣ ಅನ್ನೋದು ರೆಡಿಯಾಗಿದೆ. ಈಗ ಒಂದು ಬೌಲ್ಗೆ ತಕ್ಕೊ ತೆಗೆದಿಟ್ಕೋತಾ ಇದ್ದೀನಿ. ನಾನು ಇದೇ ರೀತಿ ಮೂರು ಸರಿ ರುಬ್ಬಿ ತೆಗೆದಿಟ್ಕೊಂಡೆ. ಇನ್ನು ಹೂರ್ಣನೂ ರೆಡಿಯಾಗಿದೆ, ಕಣಕನೂ ಪರ್ಫೆಕ್ಟಾಗಿ ನೆಂದಿದೆ. ಈಗ ರಸಮ್ನ ಕಾಯೋದಕ್ಕೆ ಇಟ್ಟಿದ್ದೆ. ರಸಮ್ನು ಚೆನ್ನಾಗಿ ಕುದಿ ಬರ್ತಾ ಇದೆ. ನೋಡಿ, ಈ ಟೈಮಲ್ಲಿ ಒಗ್ಗರಣೆ ಕೊಟ್ಕೊಂಡ್ರೆ ರುಚಿ ರುಚಿಯಾಗಿರುವಂಥ ಹೋಳಿಗೆ ರಸಮ್ ರೆಡಿಯಾಗಿರುತ್ತೆ. ನಾನಿಲ್ಲಿ ಸಿಂಪಲಾಗಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸಿ, ಒಂದು ಸ್ವಲ್ಪ ಸಾಸಿವೆನ ಸೇರಿಸಿ, ಒಂದು ಸ್ವಲ್ಪ ಹಸಿ ಕರಿಬೇವನ್ನ ಸೇರಿಸಿ, ಇದ್ರ ಜೊತೆಗೆ ಒಂದು ಚಿಟಿಕೆಯಷ್ಟು ಇಂಗುನ ಸೇರಿಸಿ ರಸಮ್ಗೆ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಇನ್ನು ಫೈನಲಾಗಿ ಕಣಕನೂ ಸಾಫ್ಟಾಗಿ ರೆಡಿಯಾಗಿದೆ. ಜೊತೆಗೆ ಹೂರ್ಣನೂ ರೆಡಿ ಮಾಡ್ಕೊಂಡಿದ್ದೀವಿ. ಇನ್ನೀಗ ಹೋಳಿಗೆನ ಮಾಡಿಕೊಂಡ್ರೆ ಫೈನಲಾಗಿ ಹೋಳಿಗೆ ರೆಡಿ ಆಗುತ್ತೆ. ಇನ್ನು ಹೋಳಿಗೆ ತಟ್ಟೋದಕ್ಕೆ ಕಣಕನ ಸ್ವಲ್ಪ ತಗೊಂಡು ನೀಟಾಗಿ ಕೈಗೆ ಎಣ್ಣೆ ಹಚ್ಕೊಂಡು ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಮಧ್ಯದಲ್ಲಿ ಸ್ವಲ್ಪ ಹೂರ್ಣನ ಇಟ್ಟು ಮೇಲೆ ಒಂದು ಪ್ಲಾಸ್ಟಿಕ್ ಕವರ್ನ ಹಾಕಿ ತಟ್ಕೊಂಡ್ರೆ ತಟ್ಕೊಂಡು ನೀಟಾಗಿ ಒಂದು ಐದು ನಿಮಿಷ ಆ ಕಡೆ ಈ ಕಡೆ ಬೇಯಿಸ್ಕೊಂಡ್ರೆ ಹೋಳಿಗೆ ಅನ್ನೋದು ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ಇನ್ನು ಫೈನಲಾಗಿ ಹೋಳಿಗೆಗೆಲ್ಲ ರೆಡಿ ಆಯಿತು. ಇನ್ನು ಹೋಳಿಗೆನ ರೆಡಿ ಮಾಡಿ ಇಟ್ಬಿಟ್ಟು ದೇವ್ರ ಪೂಜೆ ಮಾಡ್ಕೊಳ್ಳೋಣ ಅಂತ ಮೊದಲಿಗೆ ಮನೆಯಲ್ಲಿರೋರಿಗೆ ಅಡುಗೆ ಮಾಡಿಟ್ಬಿಟ್ರೆ ಪ್ರಶಾಂತವಾಗಿ ಪೂಜೆ ಮಾಡೋದಕ್ಕೆ ಒಂದು ಸ್ವಲ್ಪ ಟೈಮ್ ಸಿಗುತ್ತೆ ಅಲ್ವಾ. ಆದ್ದರಿಂದ ಬೇಗ ಬೇಗ ಅನ್ನ ಮಾಡಿ ಜೊತೆಗೆ ಹೋಳಿಗೆ ರಸಂ ಮಾಡಿ ಹೋಳಿಗೆನೂ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಇನ್ನು ಈಗ ನೆಕ್ಸ್ಟು ನಾನು ದೇವ್ರ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಪಾನಕ ಮತ್ತು ಹೆಸರುಬೇಳೆನೂ ರೆಡಿ ಮಾಡಿಕೊಂಡು ಜೊತೆಗೆ ಈಗ ದೇವ್ರ ಪೂಜೆನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಸಿಂಪಲ್ಲಾಗಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು, ಸಾರಿ ದೇವ್ರ ಮನೆ ಅಂತ ಹೇಳ್ತಿದ್ದೀನಿ, ನನಗೆ ದೇವ್ರ ಮನೆ ಇಲ್ಲ. ನನಗೂ ತುಂಬ ಆಸೆ ದೇವ್ರ ಮನೆ ಮಾಡ್ಕೋಬೇಕು ಅಂತ. ಆದರೆ ನಮ್ಮ ಮನೆ ಚಿಕ್ಕದಾಗಿರೋದ್ರಿಂದ ಸದ್ಯಕ್ಕೆ ದೇವ್ರ ಮನೆ ಮಾಡ್ಕೊಳ್ಳೋದಕ್ಕಾಗಲ್ಲ. ಆದ್ದರಿಂದ ನಾನು ಈ ರೀತಿ ಮಂಟಪನ ತಗೊಂಡು ಇಟ್ಕೊಂಡಿದ್ದೀನಿ. ಸಿಂಪಲಾಗಿ ಈ ರೀತಿ ಪೂಜೆನ ಮಾಡಿ ಮನೆ ಹತ್ರ ಬಂದಿದ್ದವ್ರಿಗೆಲ್ಲನ ಪಾನಕ ಮತ್ತು ಹೆಸರುಬೇಳೆನ ಕೊಟ್ಟೆ.
ಇವತ್ತು ಶ್ರೀರಾಮನವಮಿ. ಇವತ್ತು ನಾವು ರಾಮರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ತನ್ನ ತಂದೆ ಹೇಳಿದ್ರು ಅಂತ ಒಂದೇ ಒಂದು ಮಾತಿಗೋಸ್ಕರ ಹದಿನಾಲ್ಕು ವರ್ಷ ವನವಾಸವನ್ನು ಮಾಡಿದಂಥವರು ರಾಮರು. ರಾಮ ಮನಸ್ಸು ಮಾಡಿದರೆ ರಾಜ ವೈಭೋಗದಲ್ಲಿ ತನ್ನ ಜೀವನವನ್ನು ಕಳೀಬೋದಿತ್ತು. ಆದರೆ ತನ್ನ ತಂದೆಯ ಮಾತಿಗೋಸ್ಕರ ಅವರು ಹದಿನಾಲ್ಕು ವರ್ಷ ವನವಾಸವನ್ನು ಸ್ವೀಕರಿಸಿದರು. ಅಲ್ಲಿವರೆಗೂ ರಾಜ ವೈಭೋಗದಲ್ಲಿ ಬೆಳೆದಿದ್ದಂಥ ಶ್ರೀರಾಮರು ಕಾಡಿಗೆ ಹೋಗಬೇಕಾಯಿತು. ಆ ವನವಾಸವನ್ನು ಅನುಭವಿಸೋದೇ ಕಷ್ಟ ಅಂದರೆ ಅಲ್ಲಿ ಸೀತಾದೇವಿಯ ಅಪಹರಣ ಆಯಿತು. ಅಲ್ಲಿಗೆ ಹನುಮಂತನ ಎಂಟ್ರಿ ಆಗುತ್ತೆ. ಹನುಮಂತ ಮನ್ಸು ಮಾಡಿದರೆ ಸೀತಾದೇವಿನ ಅಂಗೈಯಲ್ಲೇ ಎತ್ಕೊಂಡು ಬರ್ಬೋದಿತ್ತು. ಆದರೆ ಸೀತಾದೇವಿ ನನ್ನನ್ನು ರಾಮನೇ ಬಂದು ಕಾಪಾಡಿ ಕರ್ಕೊಂಡೋಗ್ಬೇಕು ಅಂತ ಹೇಳೋದ್ರಿಂದ ಆಗ ರಾಮನೇ ಹೋಗಿ ರಾವಣನ ಸಂಹಾರ ಮಾಡಿ ಸೀತಾದೇವಿಯನ್ನು ಸುರಕ್ಷಿತವಾಗಿ ಕರ್ಕೊಂಡು ಬರ್ತಾನೆ. ಆಗ ಹದಿನಾಲ್ಕು ವರ್ಷ ವನವಾಸವನ್ನು ಮುಗಿಸ್ಕೊಂಡು ಅಯೋಧ್ಯೆಗೆ ಬರ್ತಾರೆ. ಇನ್ನೇನು ಎಲ್ಲ ಕಷ್ಟನೂ ಕಳೀತು, ಸೀತಾದೇವಿ ಮತ್ತು ರಾಮ ಒಂದಾಗುವಂಥ ಟೈಮ್ ಬಂತು ಅಂತ ಸಂಭ್ರಮ ಪಡೋಷ್ಟರಲ್ಲೇ ರಾಮನಿಗೆ ಮತ್ತೆ ಸಂಕಷ್ಟ ಎದುರಾಯಿತು. ಪ್ರಜೆಗಳ ಕಡೆಯಿಂದ ಒಂದು ಅನುಮಾನದ ಮಾತು ಬಂದಿದ್ರಿಂದ ಮತ್ತೆ ಸೀತಾದೇವಿನ ಕಾಡಿಗೆ ಕಳಿಸಲಾಯಿತು. ಅಷ್ಟೊತ್ತಿಗಾಗಲೇ ಸೀತಾದೇವಿ ಗರ್ಭಿಣಿಯಾಗಿದ್ದರು. ಅಂಥ ತುಂಬು ಗರ್ಭಿಣಿಯನ್ನು ಕಾಡಿನಲ್ಲಿ ಬಿಟ್ಟು ಬರುವುದಂದರೆ ಎಷ್ಟೊಂದು ಕಷ್ಟದ ಸಮಯ ಅಲ್ವಾ? ಅಂಥ ಕಷ್ಟಗಳನ್ನೆಲ್ಲ ಎದುರಿಸ್ಕೊಂಡು ರಾಮ ಲ ಕಡೆಗೂ ಸೀತಾದೇವಿ ಜೊತೆ ಒಂದಾಗೋದಕ್ಕೆ ಆಗಲೇ ಇಲ್ಲ. ಇನ್ನೇನು ಕಡೇ ಸಂದರ್ಭ ರಾಮ ಸೀತೆ ಒಂದಾಗುವಂಥ ಸಮಯ ಬಂದಾಗ ಒಡಲಿಗೆ ಸೇರ್ಕೋತಾಳೆ. ಈ ರೀತಿ ರಾಮ ತನ್ನ ಜೀವನವಿಡೀ ಕಷ್ಟ ಸಂಕಷ್ಟಗಳನ್ನೇ ಎದುರಿಸುತ್ತಾ ಇವತ್ತು ಪುರುಷರಲ್ಲೇ ಉತ್ತಮ ಪುರುಷ ಯಾರೆಂದರೆ ರಾಮ ಎಂದು ಪ್ರಸಿದ್ಧಿಯಾಗಿದ್ದಾರೆ. ಈ ರೀತಿ ತನ್ನ ಜೀವನವನ್ನೇ ಪ್ರಜೆಗಳಿಗೋಸ್ಕರ ತ್ಯಾಗ ಮಾಡಿದಂತಹ ರಾಮರು ನಮ್ಮ ದೇವರು. ನನಗೆ ಗೊತ್ತಿರುವಷ್ಟು ಸ್ವಲ್ಪ ಸ್ಟೋರಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಏನಾದರೂ ತಪ್ಪಿದರೆ ಕ್ಷಮಿಸಿ. ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮೂರಲ್ಲೇ ಇರುವಂಥ ಸೀತಾ ಸಮೇತ ರಾಮನ ದೇವಸ್ಥಾನಕ್ಕೆ ಹೋಗಿ ರಾಮನ ದರ್ಶನನೂ ಮಾಡಿಕೊಂಡೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಒನ್ಸ್ ಅಗೇನ್ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಶುಭವಾಗಲಿ.